ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವುದೇ ಕೃಷಿ ಮೇಳಕ್ಕೆ ನೀವು ಭೇಟಿ ಕೊಟ್ಟಾಗ ಅಲ್ಲೊಂದು ಸ್ಟಾಲ್ ಇದ್ದೇ ಇರುತ್ತೆ. ಅದು ಯಾವುದಪ್ಪ ಅಂದ್ರೆ ಎರೆಹುಳು ಗೊಬ್ಬರ. ಎರೆಹುಳು ಗೊಬ್ಬರ ಸ್ಟಾಲಲ್ಲಿ ಮಾಹಿತಿನೂ ಕೊಡ್ತಾ ಇರ್ತಾರೆ ಮತ್ತು ಅಲ್ಲಿ ಮಾರಾಟಕ್ಕೆ ಸತಿ ಇಟ್ಟಿರ್ತಾರೆ. ಸುಮಾರು ಏನಿಲ್ಲ ಅಂದ್ರೆ ಒಂದು ಕೆ ಜಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇರುತ್ತೆ. ಆನ್ಲೈನಲ್ಲಿ ಬೇರೆ ಬೇರೆ ರೇಟ್ ಇದೆ. ನಾವು ಅದೆಲ್ಲ ನೋಡ್ಕೊಂಬಂದ್ವಿ. ಬಂದಮೇಲೆ ನಾವು ನಮ್ಮ ಭಾಗದಲ್ಲಿ ಎರೆಹುಳು ಗೊಬ್ಬರ ಮಾಡ್ಬೋದಾ, ಯಾವ ರೀತಿ ಮಾಡ್ಬೋದು, ಈ ಮಾ ಈ ಥರ ಮಾಡಿದ್ರೆ ರಿಸಲ್ಟ್ ಬರುತ್ತಾ ಅಂತ ಹೇಳ್ಬಿಟ್ಟು ಒಂಥರ ಟ್ರಯಲ್ ಥರ ಈಗ ಮಾಡ್ತಾಯಿದ್ವಿ. ಏನೇನು ಮಾಡಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಎಲ್ಲ ಮಾಹಿತಿ ಕೊಡ್ತೀನಿ. ಎಂಡ್ವರೆಗೆ ಸ್ಕಿಪ್ ಮಾಡದೆ ಈ Video ನೋಡಿ.
ಎಲ್ಲರಿಗೂ ನಮಸ್ಕಾರ.
ನಾವು ಫಸ್ಟ್ ಟೈಮ್ ಮಾಡೋದ್ರಿಂದ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಪ್ಲಾಸ್ಟಿಕ್ ಎರೆಹುಳು ಬ್ಯಾಗ್ನ ತರಿಸಿದ್ವಿ. ಅದರ ಸೈಜು ಹದಿನಾಲ್ಕು ಅಡಿ ಉದ್ದ, ನಾಲ್ಕು ಅಡಿ ಅಗಲ, ಎರಡು ಅಡಿ ಎತ್ತರ ಇತ್ತು. ಅದಕ್ಕೆ ಸ್ವಲ್ಪ ನೆರಳಿರಲಿ ಅಂತೇಳಿ ಎರಡು ತೆಂಗಿನ ಮರದ ಕೆಳಗೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ವಿ. ಮತ್ತು ಅದು ಪ್ಲಾಸ್ಟಿಕ್ ಬ್ಯಾಗ್ ಆಗಿರೋದ್ರಿಂದ ಅದಕ್ಕೆ ಸಪೋರ್ಟ್ ಬೇಕಂತ ಹೇಳ್ಬಿಟ್ಟು ಹದಿನಾಲ್ಕು ಕಡೆ ಕಟ್ಟಿಗೆ ಗೂಟುಗಳನ್ನ ನೆಲದಾಗ ಊದ್ವಿ. ಊದಾಗಿ ಸಮತಟ್ಟಾಗಿ ಬ್ಯಾಗ್ ರೆಡಿ ಮಾಡಿದ್ವಿ. ಸ್ವಲ್ಪ ಕಟ್ಟಿಗೆ ಸ್ಟ್ರಾಂಗ್ ಇರೋ ಇದಕ್ಕೆ ನೆಟ್ಟರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ಈ ತ್ಯಾಜ್ಯಗಳನ್ನೆಲ್ಲ ಹಾಕ್ತೀವಲ್ಲ, ಅದು ಹಾಕಿದ ಮೇಲೆ ಅದು ಭಾಳ ವೇಟ್ ಆಕತಿ. ಬ್ಯಾಗ್ ಔಟ್ಸೈಡ್ ನೀವು ನೋಡ್ಬೋದು, ಗ್ರೀನ್ ಕಲರ್ ಐತಿ ಮತ್ತು ಒಳಗಡೆ ವೈಟ್ ಕಲರ್ ಇತ್ತು. ಸುಮಾರು ಆರು ಕಡೆಗೆ ಗಾಳಿ ಆಡ್ಲಂತೇಳಿ ಜಾಲರಿ ಥರ ಮಾಡ್ಯಾರ ಅವರು. ನಾವು ಈ ತೊಟ್ಟಿಗೆ ಹಸಿದು, ಒಣದು ಮತ್ತು ಬೇರೆ ಬೇರೆ ತ್ಯಾಜ್ಯಗಳನ್ನ ಫಿಲ್ ಮಾಡ್ಕೊತ ಹೋಗ್ತೀವಿ. ಮತ್ತು ಏನೇನು ಫಿಲ್ ಮಾಡ್ತೀವಿ ಅಂತ ನಿಮಗೆ ಹೇಳ್ಕೊತ ಹೋಗ್ತೀವಿ ಮುಂದೆ. ಫಸ್ಟ್ ಲೇಯರಲ್ಲಿ ನಾವು ಒಣ ತ್ಯಾಜ್ಯ ಅಂದ್ರೆ ನಮಗೆ ಅಲ್ಲೇ ಸಿಕ್ಕಿರ್ತಕ್ಕಂಥವು ತೆಂಗಿನ ಮರದ ವೇಸ್ಟು ಮತ್ತು ರೇಷ್ಮೆ ಕಟ್ಟಿಗೆನ ಸುಮಾರು ಒಂದು ಅರ್ಧ ಅಡಿ ಹಾಕಿದ್ವಿ. ಕೆಳಗಡೆ ನಾವು ಒಣ ಕಸ ಹಾಕಿದ ಮೇಲೆ ನೆಕ್ಸ್ಟ್ ಲೇಯರ್ ಅಂದರೆ ಸೆಕೆಂಡ್ ಲೇಯರ್ ಆಗಿ ನಾವು ಅಲ್ಲೇ ನಮಗೆ ಸಿಕ್ಕಿರ್ತಕ್ಕಂಥ ಹೊಂಗೆ ಮರದ ತಪ್ಪಲ, ಹೊಂಗೆ ಮರದ ತಪ್ಪಲ ನೀಟಾಗಿ ನಾವು ತೊಗೊಂಬಂದ್ಬಿಟ್ಟು ಆ ಕಟ್ಟಿಗೆಗಳನ್ನ ನೀಟಾಗಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ವಿ. ಯಾಕಂದ್ರೆ ದಪ್ಪ ಕಟ್ಟಿಗೆ ಇದ್ರೆ ಅವಕ್ಕೆ ತಿನ್ನೋಕ್ಕಾಗಲ್ಲ ಅಂತೇಳಿ ಸಣ್ಣ ಸಣ್ಣ ಕಟ್ಟಿಗೆಗಳಷ್ಟನ್ನ ಆಯ್ಕೆ ಮಾಡಿ ನಾವು ಅದ್ರ ಹಾಕಿದ್ವಿ. ನಾವು ಎರೆಹುಳು ತೊಟ್ಟಿಗೆ ಏನೇನು ಹಾಕ್ಬೇಕಂತ ಒಬ್ರಿಗೆ ಕೇಳಿದ್ವಿ. ಅವ್ರು ನಮಗೆ ಸಗಣಿ ಗೊಬ್ಬರನ ಹಾಕ್ಬೇಕಂತ ಹೇಳಿದ್ರು. ನಾವು ಸುಮಾರು ತಿಂಗಳಿಂದ ನಮ್ಮ ಆಕಳು ಸಗಣಿನ ಒಂದು ಕಡೆ ಕೂಡಿ ಹಾಕಿದ್ವಿ. ಅದಕ್ಕೆ ನಮ್ಮ ಕಡೆ ತಿಪ್ಪಿ ಅಂತೀವಿ. ಇಲ್ಲಿದೆ ಎಲ್ಲ ಗುಂಪು ಗುಂಪು ಹಾಕಿವಲ್ಲ, ಇದು ಸ್ವಲ್ಪ ಅಲ್ಲಾಡಿ ಕೊಳ್ತೋಗಿರುತ್ತೆ. ಇಲ್ಲಿಂದ ತಗೊಂಡು ನಾವೊಂದು ಲೇಯರ್ನ ಅಲ್ಲಿ ಅದ್ರೊಳಗೆ ಹಾಕ್ತೀವಿ.
ಸುಮಾರು ಅರ್ಧ ಅಡಿ ತಿಪ್ಪೆ ಗೊಬ್ಬರ ಹಾಕಿ ನಾವು ಅದನ್ನು ನೀಟಾಗಿ ತೊಟ್ಟಿ ಒಳಗೆ ಆಡ್ಬೇಕು. ಮತ್ತು ಹಾಕಿದಾಗ ಅದರಲ್ಲಿ ಏನಾರ ಪ್ಲಾಸ್ಟಿಕ್ ಐಟಮ್ಗಳು ಅಂದರೆ ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಡಬ್ಬಿಗಳು, ಆಮೇಲೆ ಗಾಜಿನ ಚೂರುಗಳು, ಆಮೇಲೆ ದೊಡ್ಡ ದೊಡ್ಡ ಕಲ್ಲಿದ್ರೆ ಅದನ್ನು ತೆಗೆದು ಹೊರ ಹಾಕ್ಬೇಕು. ಯಾಕಂದ್ರೆ ಅದೆಲ್ಲ ತೊಟ್ಟಿ ಒಳಗೆ ಇರಬಾರ್ದು ಅದು. ಇದೇ ರೀತಿ ನಾವು ಒಣ ಕಸ, ಹಸಿ ಕಸ ಮತ್ತು ಗೊಬ್ಬರನ ಹಾಕ್ಕೊಂತ ಹೋದ್ವಿ ಲೇಯರ್ ಬೈ ಲೇಯರು. ಹುಳ ಬಿಟ್ಟ ಮೇಲೆ ಅದೇನು ಗೊಬ್ಬರ ರೆಡಿ ಆಗುತ್ತಲ್ಲ, ಅದಕ್ಕೆ ಎರೆಹುಳು ಗೊಬ್ಬರ, ಎರೆ ಗೊಬ್ಬರ ಮತ್ತು ಇಂಗ್ಲೀಷ್ನಾಗ ವರ್ಮಿ ಕಂಪೋಸ್ಟ್ ಅಂತ ಕರೀತಾರೆ. ಈ ಏನು ಎರೆಹುಳು ಗೊಬ್ಬರ ಇರುತ್ತಲ್ಲ, ಇದ್ರೊಳಗೆ ಪೋಷಕಾಂಶಗಳು ಜಾಸ್ತಿ ಇರೋದ್ರಿಂದ ತೋಟಗಾರಿಕೆ ಬೆಳೆಗಳಿಗೆ ಮತ್ತು ತರಕಾರಿ ಬೆಳೆಗಳಿಗೆ ಭಾಳ ಚೆನ್ನಾಗಂತ ಹೇಳ್ತಾರೆ. ನೀವು ನೋಡಿದ್ರಲ್ಲ, ಒಂದೊಂದೇ ತ್ಯಾಜ್ಯಗಳು ಹಾಕ್ಯಂತ ನಾವು ಫಿಲ್ ಮಾಡ್ಕೊತ ಬಂದ್ವಿ. ಸ್ವಲ್ಪ ದಿನ ಬಿಟ್ಟು ಇದಕ್ಕೆ ಎರೆಹುಳು ಬಿಡ್ತೀವಿ, ಅದನ್ನು ಸಹ ನಿಮಗೆ ತೋರಿಸ್ತೀನಿ. ಜಾಸ್ತಿ ಬಿಸಿಲು ಇರೋದ್ರಿಂದ ಸ್ವಲ್ಪ ತೆಂಗಿನ ಗರಿ ಮೇಲೆ ಹಾಕಿವಿ, ಯಾಕಂದರೆ ಸ್ವಲ್ಪ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಮಾಡೋದ್ರಿಂದ ನಿಮ್ಮ ಸಜೆಷನ್ ನಮಗೆ ಭಾಳ ತುಂಬ ಮುಖ್ಯ. ಏನಾದರೂ ತಪ್ಪಿದ್ರೆ ಯಾವ ಥರ ಮಾಡ್ಬೇಕಂತ ತಿಳಿಸಿ, ಮುಂದೆ ಮತ್ತೆ ನಾವು ಕರೆಕ್ಷನ್ ಮಾಡ್ಕೊತೀವಿ. ಮತ್ತು ಇದಕ್ಕೆ ಎಷ್ಟು ಎರೆಹುಳು ಬೇಕಾಗುತ್ತೆ ಮತ್ತು ಎಲ್ಲಿ ಸಿಗ್ತಾವೆ ಅಂತ ತಿಳಿಸಿ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎರೆಹುಳನ್ನ ತರಿಸ್ತೀವಿ. ಈ Video ನಿಮಗಿಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಲಿಂಕ್ನ ಶೇರ್ ಮಾಡಿ, ಮತ್ತು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ಹೊಸ ಜಾಗ ಹೊಸ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until unless, take care, bye bye.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ.